ಮುಟ್ಟಿನ ಕಪ್ ಎಂದರೇನು? ಮುಟ್ಟಿನ ಕಪ್ ಒಂದು ಸಣ್ಣ ಹೊಂದಿಕೊಳ್ಳುವ ಕೊಳವೆಯ ಆಕಾರದ ಕಪ್ ಆಗಿದೆ. ಇದನ್ನು ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ಬಳಸುತ್ತಾರೆ. ಇದು ಮುಟ್ಟಿನ ರಕ್ತವನ್ನು ಸಂಗ್ರಹಿಸಲು ಸಿಲಿಕೋನ್ನಿಂದ ಮಾಡಲ್ಪಟ್ಟಿದೆ. ಮುಟ್ಟಿನ ಕಪ್ಗಳು ಸ್ಯಾನಿಟರಿ ನ್ಯಾಪ್ಕಿನ್ಗಳು ಅಥವಾ ಟ್ಯಾಂಪೂನ್ಗಳಂತಹ ಇತರ ರೀತಿಯ ಸ್ತ್ರೀಲಿಂಗ ನೈರ್ಮಲ್ಯ ಉತ್ಪನ್ನಗಳಿಗಿಂತ ಹೆಚ್ಚು ರಕ್ತವನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯದೊಂದಿಗೆ ಬರುತ್ತವೆ. ಇದು ಅನೇಕ ಮಹಿಳೆಯರು ಪರಿಸರ ಸ್ನೇಹಿಯಾಗಿ ಬದಲಾಗಲು ಕಾರಣವಾಗುತ್ತದೆ. ನಿಮ್ಮ ಮುಟ್ಟಿನ ಹರಿವನ್ನು ಅವಲಂಬಿಸಿ ನೀವು 12 ಗಂಟೆಗಳವರೆಗೆ ಮುಟ್ಟಿನ ಕಪ್ಪನ್ನು ಸಹ ಧರಿಸಬಹುದು. ಅಲ್ಲದೆ ಟ್ಯಾಂಪೂನ್ಗಳು ಮತ್ತು ಸ್ಯಾನಿಟರಿ ನ್ಯಾಪ್ಕಿನ್ಗಳಿಗೆ ಹೋಲಿಸಿದರೆ ಮುಟ್ಟಿನ ಕಪ್ ಹೆಚ್ಚು ವೆಚ್ಚ ಪರಿಣಾಮಕಾರಿಯಾಗಿದೆ. ಮುಟ್ಟಿನ ಕಪ್ಪನ್ನು ಹೇಗೆ ಬಳಸುವುದು? ಋತುಚಕ್ರದ ಕಪ್ಗಳು ಸಾಮಾನ್ಯವಾಗಿ ಸಣ್ಣ ಮತ್ತು ದೊಡ್ಡ ಎರಡು ಗಾತ್ರಗಳಲ್ಲಿ ಲಭ್ಯವಿವೆ. ನೀವು 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದರೆ ನೀವು ಚಿಕ್ಕ ಗಾತ್ರದ ಕಪ್ಗಳನ್ನು ಬಳಸಬೇಕು. ನಿಮ್ಮ ವಯಸ್ಸು 30 ವರ್ಷಕ್ಕಿಂತ ಹೆಚ್ಚಿದ್ದರೆ ದೊಡ್ಡ ಗಾತ್ರದ ಕಪ್ಗಳು ನಿಮಗೆ ಸೂಕ್ತವಾಗಿದೆ. ನೀವು ಮೊದಲು ಟ್ಯಾಂಪೂನನ್ನು ಬಳಸದಿದ್ದಲ್ಲಿ ಸಾಧನವನ್ನು ಬಳಸಲು ನಿಮಗೆ ಆರಂಭದಲ್ಲಿ ಕಷ್ಟವಾಗಬಹುದು. ಆದಾಗ್ಯೂ, ಸರಿಯಾದ ಸ್ವಲ್ಪ ಅಭ್ಯಾಸದೊಂದಿಗೆ ನೀವು ಮುಟ್ಟಿನ ಕಪ್ಪನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಬಳಸಬೇಕೆಂದು ಕಲಿಯಬಹುದು. ಮುಟ್ಟಿನ ಕಪ್ಪನ್ನು ಹೇಗೆ ಸೇರಿಸುವುದು? ಕೈಗಳನ್ನು ಸೋಪ್ ಮತ್ತು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಮುಟ್ಟಿನ ಕಪ್ನ ಅಂಚಿನಲ್ಲಿ ನೀರು ಆಧಾರಿತ ಲೂಬ್ರಿಕಂಟನ್ನು ಅನ್ವಯಿಸಿ. ಇದು ನಿಮ್ಮ ಯೋನಿಯೊಳಗೆ ಮುಟ್ಟಿನ ಕಪ್ಪನ್ನು ಸೇರಿಸುವ ಪ್ರಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ನಿಮ್ಮ ಯೋನಿಯೊಳಗೆ ಮುಟ್ಟಿನ ಕಪ್ಪನ್ನು ಸೇರಿಸಿ. ಕಪ್ ನಿಮ್ಮ ಗರ್ಭಕಂಠದ ಕೆಳಗೆ ಕೆಲವು ಇಂಚುಗಳಷ್ಟು ಹೊಂದಿಕೊಳ್ಳಬೇಕು. ನಿಮ್ಮ ಯೋನಿಯೊಳಗೆ ಸೇರಿಸಿದ ನಂತರ ಮುಟ್ಟಿನ ಕಪ್ಪನ್ನು ತಿರುಗಿಸಿ. ನೀವು ಕಪ್ಪನ್ನು ತಿರುಗಿಸಿದಾಗ ಅದು ತೆರೆದುಕೊಳ್ಳುತ್ತದೆ. ಇದು ಯೋನಿಯೊಳಗೆ ಗಾಳಿಯಾಡದ ಸೀಲನ್ನು ರಚಿಸುತ್ತದೆ ಮತ್ತು ಯಾವುದೇ ಸೋರಿಕೆಯನ್ನು ನಿಲ್ಲಿಸುತ್ತದೆ. ನಿಮ್ಮ ಯೋನಿಯಲ್ಲಿ ನೀವು ಮುಟ್ಟಿನ ಕಪ್ಪನ್ನು ಸರಿಯಾಗಿ ಸೇರಿಸಿದರೆ ಅದರ ಉಪಸ್ಥಿತಿಯನ್ನು ನೀವು ಅನುಭವಿಸುವುದಿಲ್ಲ. ಸಾಮಾನ್ಯವಾಗಿ ನೀವು ಸೋರಿಕೆಯ ಬಗ್ಗೆ ಚಿಂತಿಸದೆ 6ರಿಂದ 12 ಗಂಟೆಗಳ ಕಾಲ ಮುಟ್ಟಿನ ಕಪ್ಪನ್ನು ಧರಿಸಬಹುದು. ಮುಟ್ಟಿನ ಕಪ್ ತೆಗೆಯುವುದು. ಕೈಗಳನ್ನು ಸೋಪ್ ಮತ್ತು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ನಿಮ್ಮ ಹೆಬ್ಬೆರಳು ಮತ್ತು ತೋರುಬೆರಳನ್ನು ನಿಮ್ಮ ಯೋನಿಯೊಳಗೆ ನಿಧಾನವಾಗಿ ಸೇರಿಸಿ. ನಿಧಾನವಾಗಿ ನೀವು ಅದರ ತಳವನ್ನು ತಲುಪುವವರೆಗೆ ಮುಟ್ಟಿನ ಕಪ್ನ ಕಾಂಡವನ್ನು ಎಳೆಯಿರಿ. ಗಾಳಿಯಾಡದ ಸೀಲನ್ನು ಬಿಡುಗಡೆ ಮಾಡಲು ಬೇಸನ್ನು ನಿಧಾನವಾಗಿ ಪಿಂಚ್ ಮಾಡಿ. ನಂತರ ಮುಟ್ಟಿನ ಕಪ್ಪನ್ನು ತೆಗೆದುಹಾಕಲು ಕೆಳಗೆ ಎಳೆಯಿರಿ. ಒಮ್ಮೆ ನೀವು ಅದನ್ನು ತೆಗೆದುಕೊಂಡ ನಂತರ ರಕ್ತವನ್ನು ಟಾಯ್ಲೆಟ್ ಅಥವಾ ಸಿಂಕ್ಗೆ ಖಾಲಿ ಮಾಡಿ. ಅದನ್ನು ನೀರಿನಿಂದ ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಿ ಮತ್ತು ಮತ್ತೆ ಸೇರಿಸಿ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.